ಓ, ಚೆನ್ನ ಚೆನ್ನಾಗಿರೋ ಕಣ, ಯಾರ್ಯಾರು ಕೊಟ್ಬಿಡವ.
ಹ್ಞೂ, ಯಾರಿಗಾರು ಕೊಟ್ಬಿಟ್ಟಾಯ್ತು. ಹ್ಞೂ,
ಅಡ್ರೆಸ್ ಸಮೇತ ಮಾಡಿಬಿಟ್ಟು.
ಅದು ಚೆನ್ನಾಗಿಲ್ಲ ಅಂತ ತುಂಬೋದೊಂದು ಸಲ, ಈಗ ನೋಡೋದೊಂದು ಸಲ. ಇಷ್ಟು ಚೆನ್ನಾಗಿರೋ ಇದೆಲ್ಲನೂ ಕೊಟ್ಬಿಟ್ಟು ಬ್ಯಾಗಿಗೆ ತುಂಬಿ ದುಡ್ಡು ಕೊಟ್ಬಿಟ್ಟು ತಗೊಳ್ಳೋದು. ಈ ಶರ್ಟ್ ಎಷ್ಟು ಚೆನ್ನಾಗಿದೆ ತೋರಿಸಿದ್ನ, ಇದು ತೋರಿಸಿದ್ನ, ಇದು ಬ್ಲೂ ಕಲರ್ ತೋರಿಸಿದ್ನ.
ಇಲ್ಲ
ಹ್ಞೂ, ಇದು ಎಷ್ಟು ಚೆನ್ನಾಗಿದೆ ಇದು.
ಇದು ಆಗಲ್ಲ ಕಣವ.
ಏನಕ್ಕಾಗಲ್ಲ, ಅದು ಎಷ್ಟು ಚೆನ್ನಾಗಿದೆ ಕಲರ್, ನನಗೆ ಅದು ಎಷ್ಟು ಇಷ್ಟ ಗೊತ್ತಾ ಅದು ಕಲರು.
ಯಾರು ತಂದು ಕೊಟ್ಟಿದ್ದು ಗೊತ್ತಾ ಅಲ್ವಾ?
ಗೊತ್ತು.
ಯಾರು ಹೇಳು? ಟೈಟ್ ಸ್ವಲ್ಪ.
ಹ್ಞೂ, ತಿರ್ಕೊ, ನಿನ್ನ ಫ್ರೆಂಡ್ ಯಾರು ಸಣ್ಣಕ್ಕಿದ್ರೆ ಅವ್ರಿಗೆ ಕೊಡು. ಸ್ವಲ್ಪ ಕೊಟ್ಟು ಕಳಿಸ್ದೆ ಊರಿಗೆ, ಇನ್ನೂ ಸ್ವಲ್ಪ ಆಗಲ್ಲ ಅಂದ್ಬಿಟ್ಟೆ.
ಅದೇನೆ ಇದೇ ಮಟ್ಟ ಏನೇ ಆಗಲ್ಲ.
ಇವ್ರಿಗೆ ಕೊಡು, ಇವ್ರು ಹಾಕತ್ತಾರೆ.
ಹೆಂಗ್ ನೋಡಮ್ಮ.
ಈ ನನ್ನ ಮಗ ಬರೀ ರಾತ್ರಿ ಹೊತ್ತು ಬರ್ತಾನೆ, ಏನು ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದು ಹೊಂಟೋಯ್ತಾನೆ, ಎಲ್ಲಿ ಹೋಯ್ತಾನೆ. ಇವನು ಮಾತ್ರ, ಇವನು ಮನೆ ಗುಮ್ಮನ ಥರ ಒಂದು ಬೆಕ್ಕು ಕೈಲಿ ಕಚ್ಚಿಸ್ಕೊಂಬಂದ್ಬಿಟ್ಟು ಇನ್ನೆಲ್ಲೂ ಹೋಯ್ತಲ್ಲ ಇವಾಗ. ಎದ್ರಕೊಬಿಟ್ಟಾನೆ, ಎದುರು ಪುಕ್ಲ ಪುಕ್ಲ ಪುಕ್ಲ. ಇಷ್ಟು ಚೀಲ ತುಂಬಿಟ್ಟಿರೋದು ಇವು, ವೇಸ್ಟ್ ಇವು. ತುಂಬ್ತಾ ಇರೋ ಇನ್ನೇನು ದುಡ್ಡು ನೋಡು, ತಿರ್ಗಾ ಅದು ಒಂದು ತುಂಬ್ತಾ ಇದೆಯಾ?
ಬೇರೆ ಇದು ನೀನು ಹಾಕೊಳ್ಳಲ್ಲ ಇದು.
ಹಾಂ, ದುಡ್ಡು ಕೊಟ್ಟು ತಗೊಳ್ಳೋದು, ತಗೊಂಡು ತಗೊಂಡು ಎಸೆಯೋದು. ಹ್ಞೂ,
ಹೌದು ಕುತ್ಕಮ್ಮ, ನೀನೇ ಕಲರ್ ಮಾಡಿದ್ಯಾ ಎಷ್ಟೊಂದಕ್ಕೆ?
ನಾನು ಕಲರ್ ಮಾಡಿದ್ದೀನ ನಾನು?
ಹ್ಞೂ, ನೀನೇ ಒಗಿಬೇಕಾದ್ರೆ ಎಲ್ಲ ಕಲರ್ ಮಾಡಿ ಕೊಡ್ತೀಯ, ಅದಕ್ಕೆ ನೀನು ಒಗಿಬೇಕು ಕೊಡಲ್ಲ ನಿಂಗೆ.
ದುರಂಕಾರ ನನ್ನ ಮಗನೇ, ನಿನಗೆ ದುರಂಕಾರ ಅಂತ ಹೇಳು. ಇಟ್ಕೊಂಡ್ರೆ ಮೊಬೈಲ ಒಂದು ಗಂಟೆಗಟ್ಟಲೆ ಗಂಟೆಗಟ್ಟಲೆ ಇಟ್ಕೊಂಡ್ರೇನೂ ಪರವಾಗಿಲ್ಲ, ಇಡೀ ಮುಕ್ಕಾಲು ದಿನ ಅದನ್ನೇ ಇಟ್ಕೊತೀಯ.
ಅಮ್ಮ, ಇನ್ಮೇಲಿಂದ ವೀಡಿಯೋ ಹಾಕ್ಬಿಟ್ಟು ಬಿಟ್ಬಿಡ್ಬೇಕು, ಅದ್ರ ಪಾಡಿಗೆ ಅದು ಓಡ್ತಾ ಇರ್ತದೆ.
ಇಲ್ಲ ನಿನ್ನಂಗೆ ಏನು
ಅಮ್ಮ, ಅದು ಫಸ್ಟ್ ಫಸ್ಟ್ ದಿನ ಎಲ್ಲರಿಗೂ ಜೋಶ್ ಇರುತ್ತೆ ಕಣಮ್ಮ. ನಂದು ಫಸ್ಟ್ ವೀಡಿಯೋದ ಹಂಗೆ ಜೋಶ್ ಇದ್ದಿದ್ದು. ಆಮೇಲೆ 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 ಸುಮ್ಮ ಬಿಟ್ಟು ಆಮೇಲೆ ಸುಮ್ಮನೆ ಆಗಿದ್ದು. ಕೊಡು.
ತಗೋ, ಹಾಕಿ ನೋಡು.
ಇದು ಕೆಳಗಡೆ ಸ್ವಲ್ಪ ಕಟ್ ಮಾಡಬೇಕು. ಇಲ್ಲಿ ಇಲ್ಲಿ
ಈಗ ಹಾಕು ಫಸ್ಟು. ಇಲ್ಲ
ಏಯ್, ಚೆನ್ನಾಗಿಲ್ಲ.
ಏ, ಚೆನ್ನಾಗಿ ಕಾಣಿಸುತ್ತೆ ಕಣ, ಹಾಕಳ ಎಲ್ಲ ಈ ಕಡೆಗೆ ಬರ.
ಇದು ಫುಲ್ ಕಟ್ ಮಾಡಮ್ಮ. ಏಯ್.
ಇಲ್ಲ, ಏ, ಅದು ಹೊಲಿಬೇಕು, ಸುಮ್ಮನೆ ಇರು. ಫೋಲ್ಡ್ ಮಾಡು, ಒಂದು ಫೋಲ್ಡ್ ಮಾಡು, ಒಂದು ಫೋಲ್ಡ್ ಮಾಡು.
ಏನೋ ಒಂದು ನಿಮಿಷ ನೋಡಿಲ್ಲ.
ಹ್ಞೂ, ಎಲ್ಲ ತಿರ್ಕೊ.
ನೋಡಿ, ಫೋನ್ ನೋಡು ನಿಮ್ಗೆ.
ಫೋಲ್ಡ್ ಮಾಡಿದ್ರೆ ಕರೆಕ್ಟ್ ಆಗುತ್ತೆ.
ಹ್ಞೂ.
ಎಲ್ಲ ತೋರಿಸು. ಫೋಲ್ಡ್ ಮಾಡಿ ಹೊಲಿಬೇಕು ಅದನ್ನು. ಹ್ಞೂ, ನೀನು ನನಗೆ ಕತ್ರಿ ತಗೊಂಡು ಕಟ್ ಮಾಡಿಬಿಟ್ರೆ ಒಳ್ಳೆ ಎಡವಟ್ಟು ದಾಸ್ನಂಗೆ ಹಾಕೊಳಕ್ಕಾಗಲ್ಲ, ಏನೂ ಇಲ್ಲ. ಹಿಂಗೆ ಹೊಲಿಬೇಕು, ಹೊಲ್ಕೊಟ್ಟನ್ ಬಿಡು ಆಮೇಲೆ ಅಂದರೆ ಹೊಲ್ಕೊ.
ಅಯ್ಯಪ್ಪ, ಕೆಳಗಡೆ ಒಂಚೂರು ಕಟ್ ಮಾಡಮ್ಮ ಬರ.
ಕೆಳಗಡೆ ಬೇಡ.
ಏ ಅಮ್ಮ.
ಹಾಕು, ತೋರಿಸು ತೋರಿಸು, ನಾನು ನೋಡ್ತೀನಿ. ಲೆಂತು ತೋರಿಸು, ಉದ್ದ ನೋಡ್ತೀನಿ. ಉದ್ದಕ್ಕೆ ಹೆಂಗೆ ಉದ್ದ ಐತೆ ಅಂತ ತೋರಿಸು, ನೋಡ್ತೀನಿ. ಎಷ್ಟು ಉದ್ದ ಐತೆ ಅಂತ ತೋರಿಸು. ನೀನು ಆಡ್ದಿರೋ ಉತ್ತರಗಳೆಲ್ಲ ಆಡ್ತಾನೆ.
ಅಮ್ಮ, ನೀನು ಕಲ್ಪಣಮ್ಮ.
ಏ.
ಹಾಂ, ನೋಡಮ್ಮ, ಇಷ್ಟು ಬರಲಿ, ಇಷ್ಟು ಇಷ್ಟು ಇಷ್ಟು.
ಎಲ್ಲ.
ಹಿಂಗೆ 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 ಬರ್ಬೇಕು ಹಿಂಗೆ.
ಹಾಂ, ಹಂಗೆ ಕೈ ಎತ್ತಿದ್ರೆ ಹೊಟ್ಟೆ ಎಲ್ಲ ಕಾಣಿಸುತ್ತೆ.
ಹಾಂ.
ಹಾಂ, ಇವಾಗ ಹಿಂಗೆ ಬೇಡ್ದಂಗೆ ತಿರ್ಕೊ. ಹಾಂ, ಅಷ್ಟು ಬೇಕು ಅಷ್ಟು. ಪ್ಯಾಂಟ್ ಹಾಕೊಂಡ್ರೆ ಸರಿ ಹೋಗುತ್ತೆ.
ಹೊಲ್ಕೊಟ್ಬಿಡಿ ಇದನ್ನ.
ಈಗ ಆಗಲ್ಲ, ಈಗ ಅಂಗಡಿಗೆ ಹೋಗ್ತಾ ಇದ್ದೀನಿ. ಇವ್ರದ್ದೇ ಜೀವನ ಸೂಪರು, ಸೂಪರ್ ಜೀವನ ನನ್ನ ಮಕ್ಳದು. ಕರೀಂದು ವಾಯ್ಸೇ ಬರ್ತಾಯಿಲ್ಲ, ಒಳಗೆ ಬಡ್ಕತಾನೆ. ಎಲ್ಲರೂ ತಪ್ಪಿಸ್ಕೊಬಿಟ್ರೆ ಅವನು ಹಂಗೆ ತಪ್ಪಿಸ್ಕೊಂಡು ಹೋಗೋನೆ ಅನಿಸುತ್ತೆ ಅವನು ಬಿಳಿಯ.
ಹ್ಞೂ ಕಣಮ್ಮ. ನೋಡಿದೆ.
ವಾಯ್ಸೇ ಇಲ್ಲ ಕಳ್ಳನ ಮಗನಿಗೆ. ತಿಂತಾರೆ ಉಣ್ತಾರೆ, ಇಲಿ ಹಿಡ್ಕೊಂಬಂದು ತಿಂದರು ಬೆಳಗ್ಗೆ. ಅಲ್ಲಿ ಬಡ್ಕತಾವನೆ, ಕೇಳಿಸ್ತಾ ಇಲ್ಲ ವಾಯ್ಸು.
ಹ್ಞೂ, ಬಾರಮ್ಮ.
ಇರ್ಲಿ. ಹಾಂ, ಕಾಸು ಕೊಡು. ಏನು ತಿಂತಿ? ಪಪ್ಸ್ ತಿಂತಿ, ಆಲೂ ಬನ್ ತಿಂತಿ, ಟೋಸ್ಟ್ ತಿಂತಿ, ಬ್ರೆಡ್ಡು, ಕೇಕು, ಹೇಳು. ಹಾಂ, ಏನು ತಿಂತಿ? ಕತ್ತಲ್ಲಿ ಆಡ್ಸಿದ್ರ? ಹ್ಞೂ.
ಏನು ಕಿತಾಪತಿ ನಿಂದು? ಹಾಂ, ಹಿಂಗೆಲ್ಲ ನೀರು ಚೆಲ್ಕೊಂಡು. ಏನು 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 ಇವೆಲ್ಲ ಒರ್ಸೋದ್ಯಾರು? ಈ ನೀರೆಲ್ಲನೇ ಕ್ಲೀನ್ ಮಾಡೋದ್ಯಾರು? ಹಾಂ, ಓಯ್ ಇಲ್ಲಿ ನೋಡು, ಯಾಕೆ ಹಿಂಗೆ ನೀರೆಲ್ಲ ಚೆಲ್ಕೊಬತ್ತಿದ್ ಹಿಂಗೆ? ನೋಡು, ಇಲ್ಲಿಂದ ಇಲ್ಲಿಂದ ಅಲ್ಲಿ ತನಕ ಚೆಲ್ಕೊಂಡು ಹೋಗಿದೆಯಲ್ಲ, ಯಾರು ಕ್ಲೀನ್ ಮಾಡೋದು ಇವಾಗ? ಹಾಂ, ಬೇರೆ ಕೆಲಸ ಇಲ್ವಾ ನನಗೆ? ಯೋ ಶಿವಯ್ಯ, ಓ ಜುಟ್ಟು ನೋಡೋಣ. ಓಯ್ ಶಿವಾಯ್, ನೀರು ಮನೆಯಿಂದ ಎರಡು ಜಗ್ ತಗೊಬಂದು ಅದಕ್ಕೆ ಶಾಂಪು ಹಾಕಿ. ಹಾಂ, ನನಗೆ ಏನು ಕೆಲಸ ಕೊಡ್ತಾನೆ ನನ್ನ ಮಗನ ಕರ್ಕೊಬರೋದಲ್ದೇ ನಾವು ಕೆಲಸ ಬೇರೆ ಮಾಡಬೇಕು ಇವನಿಂದ. ಹಾಂ, ಏನೇನು ಹಾಕಿದೆ ಇದಕ್ಕೆ?
ಅದಕ್ಕೆ ಬೇರೆ ವೆರೈಟಿ ಫಸ್ಟು ಗ್ರೈಂಡ್ ಮಾಡ್ಕೊಬೇಕು ಅದನ್ನು.
ಏನ
ಅದನ್ನು ಈಗ ಫಸ್ಟು ಈರುಳ್ಳಿ, ಓಕೆ ಅಂತ ಸ್ವಲ್ಪ ಕ್ಯಾಶು, ಬೆಳ್ಳುಳ್ಳಿ ಎಲ್ಲ ನೀರಲ್ಲಿ ಬೇಯಿಸ್ಕೊಬೇಕು ಫಸ್ಟು.
ಅದಂದರೆ ಏನು ಅಂತ? ಹ್ಞೂ ಹಾಂ, ಬೆಳ್ಳುಳ್ಳಿ ಮತ್ತು ಗೋಡಂಬಿನೂ, ಗೋಡಂಬಿ ಆಮೇಲೆ ಈರುಳ್ಳಿ.
ಈರುಳ್ಳಿ ನೀರಲ್ಲಿ ಬೇಯಿಸ್ಕೊಬೇಕು.
ಹಾಂ ಹಾಂ, ಬೇಯಿಸ್ಕೊಂಡು.
ಆಮೇಲಿಂದ ಬೇಯಿಸ ಆರಾದ್ಮೇಲೆ
ಹ್ಞೂ
ಇದ್ರ ಜೊತೆ ಜಾರಿಗೆ ಹಾಕ್ಬಿಟ್ಟು ಪನ್ನೀರ್ ಜೊತೆ ಸ್ವಲ್ಪ ಮಸಾಲೆ ಉಪ್ಪು ಎಲ್ಲ ಹಾಕ್ಬಿಟ್ಟು.
ಹಾಂ, ಪನ್ನೀರ್ನು ಮಿಕ್ಸ್ ಮಾಡ್ಕೊಳ್ಳೋದು.
ಪನ್ನೀರೇ ಅದು ಗ್ರೈಂಡ್ ಮಾಡಿರೋದು.
ಯಪ್ಪ ರಾಮ. ಹ್ಞೂ,
ಮತ್ತು ಸೊಪ್ಪು ಕಾಳೆಲ್ಲ ಹಾಕಿ ಬೇಯಿಸ್ಕೋಬೇಕು.
ಪನ್ನೀರು, ಬಾದಾಮ್ ಬಾದಾಮ್ ಅಂತೀನಿ, ಗೋಡಂಬಿ, ಈರುಳ್ಳಿ, ಬೆಳ್ಳುಳ್ಳಿ ಇಷ್ಟನ್ನು ಹಾಕಿ ಆಡಿಸ್ಕೊಂಡಿದೀಯ, ಅದನ್ನು ಹಾಕಿ ಬೇಯಿಸಿದೀಯ. ಯಪ್ಪ, ಯಾರು ಹೇಳ್ಕೊಟ್ಟರು ನಿನಗೆ?
ವಿಡಿಯೋ. ಇವತ್ತು ಶುಕ್ರವಾರ ಅಲ್ವ, ರಾಯರ ವಾರ ಅಲ್ವಾ, ತಿನ್ನಲ್ಲ ಗುರುವಾರ.
ಹ್ಞೂ, ಅದಕ್ಕೆ ಇದನ್ನು ಮಾಡ್ಕೊಂಡಿದ್ದಾ?
ಈ ಥರ.
ಯಪ್ಪ ಭಗವಂತ, ಅದು ನೋಡ್ತಾಯಿದ್ರೆ ತಿನ್ನಬೇಕು ಅಂತಲೇ ಅನಿಸ್ತಾ ಇಲ್ಲ.
ಬೇಡ ಬಿಡು, ನಾ ತಿಂತೀನಿ.
ತಿನ್ನಪ್ಪ ನೀನೆ. ಅವನೇನು ಬಿತ್ಕೊ ಒದ್ದಾಡ್ತಾವನೆ ನೀರು ಚೆಲ್ಬಿಟ್ಟು ಇಲ್ಲೆಲ್ಲ. ಹಾಂ,
ಮೈ ನೋಡಿದ್ರೆ ತಿನ್ಬೇಕು ಅನಿಸ್ತಾ ಇಲ್ಲ ನಿಂಗೆ?
ಹ್ಞೂ,
ಏನೋ ಆಗೈತಿದು?
ಯಪ್ಪ ನನಗಿಷ್ಟ.
ಬಿಡು, ಹೆಲ್ತಿ ಫುಡ್ ಎಲ್ಲ ನಿಮ್ಗೆ ಹೊಟ್ಟೆಗೆ ಹೋಗಲ್ಲ.
ಹ್ಞೂ, ಅದು ಹೆಲ್ತಿ ಫುಡ್ಡು.
ಅಷ್ಟು. ಅಮ್ಮ, ನನಗೆ ನಿಮಿಷ ಆಫ್ ಮಾಡು.
ಹೇಳು,
ನನಗೆ ಚೆನ್ನಾಗಿಲ್ಲ ಅಮ್ಮ.
ಯಾರು ಚೆನ್ನಾಗಿಲ್ಲ ಅಂದರು?
ಅದು ವಿಡಿಯೋದಲ್ಲಿ ಒಂಥರ ಬೇಕು ಬೇಕು ಅಂತ ನಕ್ಕೊಂಡಿದ್ದೀನಿ.
ನಾರ್ಮಲಾಗಿ ನೋಡಿ.
ಯಾರು ಕೇಳ್ದಾರು ನಿನ್ನ ಹಂಗಂತ?
ನಾನೇ ಕೇಳಿದೆ.
ಅಲ್ಲ ಬೇಕು.
ಚೆನ್ನಾಗೈತೆ.
ಹ್ಞೂ.
ನಗದು ನೀನೇ ನಕ್ಬಿಟ್ಟಿರಂಗೈತೆ ಅಂದ್ರೆ.
ನೀನೇ ನಗ್ಗೋದು, ಇನ್ಯಾರು ನಾನು ನಗ್ತದ ನನ್ನ?
ಅಂದರೆ
ಹಾಂ.
ನಾನೇ ನಕ್ಕಿರಂಗೈತಂತೆ ವೀಡಿಯೋದು.
ಏನೋ ಈ ನನ್ನ ಮಗ ಏನೇನೋ ಮಾಡ್ತಾನೆ ಜಿಕ್ ತಗೊಂಡು. ನಮಗೆ ಮಾಡೋಕ್ಕೆ ಕೆಲಸ ಇಲ್ಲ ಅಂತ ಕೆಲಸ ಬೇರೆ ಕೊಡ್ತಾವನೆ.
ಲೋ.
ನಿಮ್ಮಪ್ಪ ಬೇರೆ ಬೇಗ ಅಡುಗೆ ಮಾಡು ಅಂದದೆ.
ಯಾಕೆ?
ಏನೋ ಬೇಗ ತಿನ್ಬೇಕಂತ ಇನ್ಮೇಲೆ.
ಏನಕ್ಕಂತೆ?
ಗೊತ್ತಿಲ್ಲ, ಯಾರು ಹೇಳಿದ್ರೋ ಗೊತ್ತಿಲ್ಲ.
ಹ್ಞೂ.
ಬೇಗ ತಿನ್ನಬೇಕು.
ಮಾಡು ಬೇಗ.
ಇದೇನು ಗೊತ್ತಾ, ಡೈಲಿ ಹಾಲು ಕಾಯಿಸ್ತಿರ್ತೀನಲ್ಲ, ಹಾಲು ಕಾಯಿಸಿದ್ದು ಮೇಲೆ ಕೆನೆ ಬರುತ್ತಲ್ಲ, ಅದನ್ನು ತೆಗೆದು ತೆಗೆದು ಇಟ್ಟಿದ್ದೆ. ಒಂದು 15 ದಿನ 20 ದಿನ ಆಗಿರಬೇಕು, ಇಷ್ಟ ಆಗೈತೆ. ಇವಾಗ ಇದನ್ನು ಕಾಯಿಸಿ ತುಪ್ಪ ಮಾಡ್ತೀನಿ. ಏನು ಮಾಡ್ದ? ಬಿಚ್ಚಾಕುದ್ನಾ? ಅವ್ನಿಗೆ ಯಾಕೆ ಹಂಗೆ ಟಾರ್ಚರ್ ಕೊಡ್ತಾ ಇದ್ದಿಲ್ಲ ನೀನು? ಏನು ಮಾಡ್ದ? ಹೊಡಿ ಹೊಡಿ, ಜೋರಾಗಿ ಹೊಡಿ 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 ಹೊಡಿ. ಹಾಕು ಅನ್ನು, ಹಾಕೊಡು ಅನ್ನು, ಬಾಯಲ್ಲಿ ಹಾಕೊಟ್ಟನು. ಇವತ್ತು ಸ್ಪೆಷಲ್ಲು ಇದು ಶಾವಿಗೆ ಪಾಯಸ ಮಾಡ್ತಾಯಿದ್ದೀನಿ. ಶಾವಿಗೆ ಪಾಯಸಕ್ಕೆ ಬೇಕಾಗಿರೋ ಸಾಮಗ್ರಿ: ಶಾವಿಗೆ, ಬೆಲ್ಲ ನೆನೆಸಿಟ್ಟಿದ್ದೀನಿ ನೀರಲ್ಲಿ, ಮತ್ತು ಏಲಕ್ಕಿ, ಗೋಡಂಬಿ.
ನಾ ತಿನ್ನಲ್ಲ.
ದ್ರಾಕ್ಷಿ ತಿನ್ನಲ್ಲ, ಅದಕ್ಕೆ ದ್ರಾಕ್ಷಿ ಹಾಕಲ್ಲ.
ನಾನು ಅದನ್ನೇ ತಿನ್ನಲ್ವಲ್ಲ.
ನೀನು ಬೇಡ ತಿನ್ಬೇಡ ಹೋಗು. ಮತ್ತು ಈಗ ಒಂದು ಪಾತ್ರೆ ತಗೋತಾ ಇದ್ದೀನಿ. ಆ ಪಾತ್ರೆಗೆ 1 ಲೀಟರ್ ಹಾಲನ್ನ ಕಾಯೋಕ್ಕಿಡ್ತಾಯಿದ್ದೀನಿ.
ಬಾಗ್ಲಾಕಮ್ಮ.
ಹ್ಞೂ.
ಹ್ಞೂ, ಆಚೆ ಬರ್ತಾನೆ, ಬಾಗ್ಲಾಕಮ್ಮ.
ನಿಮ್ಮಪ್ಪ ಫೋನ್ ಮಾಡ್ತಾಯಿದ್ದಾರೆ.
ಅವ್ನು ಬಂದರೆ ಕರ್ಕೊಂಡೋಗು. ಓಯ್, ಒಂದು ಕಡೆ ಹಾಲು ಕಾಯೋಕೆ ಇಟ್ಟಿದ್ದೀನಿ. ಹಾಲು ಕಾಯೋಷ್ಟ್ರೊಳಗೆ ನಾನು ಏನು ಶಾವಿಗೆ ಹುರ್ಕೊಳ್ಳೋಣ. ನಾನು ಹೆಸರು ಬೇಳೆ ಏನು ಹಾಕ್ತಾಯಿಲ್ಲ, ಹಾಗಾಗಿ ಶಾವಿಗೆ ಜಾಸ್ತಿ ಬೇಕು. ಏನೇನು ಅವತಾರ ಮಾಡೋದು ನೋಡು. ವಾಂತೆ. ಡ್ಯೂಟಿ ಮುಗಿಸ್ಕೊಬಂದ್ರು.
ಹಾಯ್.
ಮಕ ತೋರ್ಸು ಕೆಳಕ್ಕೆ.
ನೋಡಿ ಸರ್, ನನ್ನ ಮಕ ಕಣ್ಣೆಲ್ಲ ಸ್ವಲ್ಪ ಅದು ಇದಾಗಿದೆ.
ಇದಾಗಿದೆ, ಕಣ್ಣಾಗಿದೆ.
ಕಣ್ಣಾಗಿದೆ, ಕಣ್ಣಾಗಿಲ್ಲ.
ಈಟಿಗೆ.
ಈಟಿಗೆ ಸ್ವಲ್ಪ ಕಣ್ಣೆಲ್ಲ ಇದಾಗಿದೆ.
ಬ್ರೆಡ್ ಏನಕ್ಕೆ ತಂದೆ? ಫಸ್ಟು ಶಾವಿಗೆನ ನೀರು ಹಾಕಿ ಬೇಯಿಸ್ತಾ ಇದ್ದೀನಿ. ಶಾವಿಗೆ ಬೆಂದಮೇಲೆ ಆಮೇಲೆ ಹಾಲು ಹಾಕ್ತೀನಿ, ಹಾಲು ಮತ್ತು ಬೆಲ್ಲ. ಇವಾಗ ಶಾವಿಗೆ ಚೆನ್ನಾಗಿ ಚೆನ್ನಾಗಿ ಬೆಂದಿದೆ. ಇವಾಗ ನೋಡಿ, ಹಾಲಲ್ಲಿ ಬೇಯಲ್ಲ ಅಂದ್ಬಿಟ್ಟು ಬೇಗ ನೀರಲ್ಲೇ ಬೇಯಿಸಿದ್ದೀನಿ. ಶಾವಿಗೆ ಬೆಂದಮೇಲೆ ಹಾಲು ಹಾಕ್ತಾಯಿದ್ದೀನಿ. 3/4 ಲೀಟ್ರಷ್ಟು ಹಾಲು ಹಾಕಿದ್ದೀನಿ, ಒಂದು ಅರ್ಧ ಲೀಟ್ರ್ ನೀರು ಹಾಕಿದ್ದೀನಿ. ಇದಕ್ಕೆ ಇವಾಗ ಬೆಲ್ಲ ನೆನೆಸಿದ್ನಲ್ಲ, ಆ ಬೆಲ್ಲ ಹಾಕ್ತಾಯಿದ್ದೀನಿ. ಇದಕ್ಕೆ ಹುರ್ಕೊಂಡಿರೋ ಗೋಡಂಬಿ ಮತ್ತು ಏಲಕ್ಕಿ ಇಷ್ಟನ್ನು ಸೇರಿಸಿದ್ರೆ ಪಾಯಸ ರೆಡಿ. ನಮ್ಮ ಯಜಮಾನ್ರು ಎಲ್ಲ ಮಟನು ಚಿಕನ್ ಬಾವಿಸ್ಕೊಂಡ್ರೆ ಇವತ್ತು ಆಲೂಗೆಡ್ಡೆ ಬೇಳೆ ಹಾಕಿ ಸಾಂಬಾರು ಮಾಡು ಅಂತ, ಆಮೇಲೆ ಪಾಯಸ.
ಮಟನ್ ಚಿಕನ್ ಇವತ್ತು, ನಾಳೆ ಮಟನ್ ಚಿಕನ್ನು ಹೊಸ್ತಡ್ಕು. ಇವತ್ತು ಹಬ್ಬಕ್ಕೆ ಇತ್ತು, ಹಬ್ಬಿಟ್ಟು ಬಾತು ಮಾಡ್ಬೇಕಾಯ್ತು, ಬೇಡ ಹಬ್ಬಿಟ್ಟು ಬಾತು.
ಒಬ್ಬಿಟ್ಟು ಮಾಡ್ತೀನಿ, ಇಲ್ಲ ವಡೆ ಮಾಡ್ತೀನಿ, ಏನಾದರೂ ಸ್ವೀಟ್ ಮಾಡ್ತೀನಿ ಅಂದರೆ ಬೇಡವಂತೆ.
ನಾವು ಫೇವ್ರೇಟ್ ಖೀರು.
ಆಲೂಗೆಡ್ಡೆ ಹಾಕಿ ಬೇಳೆ ಹಾಕಿ ಸಾಂಬಾರು ಮಾಡು, ಆಮೇಲೆ ಖೀರು ಮಾಡು.
ಅಷ್ಟೇ ಬೆಸ್ಟು. ಬಾತ್ ಯಾರು ತಿಂತಾರೆ ಇಷ್ಟೊತ್ತಲ್ಲೇ? ದಿನ ಮಾಡ್ತಾರೆ ಬಾತ.
ಹಬ್ಬದ ಪ್ರಯುಕ್ತ ಬಾತ್ ಮಾಡಿ, ವಡೆ ಮಾಡಿ, ಇಲ್ಲ ಒಬ್ಬಿಟ್ಟು ಮಾಡಿ.
ಬಾತ್ ಮಾಡಿದ್ರ ನಾನೇ ಸ್ವಲ್ಪ ಎಣ್ಣೆ ಜಡೆ ಕಮ್ಮಿ ಮಾಡ್ತಾಯಿದ್ದೀನಿ. ಪಾಯಸ ಕೊಡ್ತಾಳೆ, ಮಲಿಕಬೇಡ, ಮಡಗು ಎತ್ಕೊತಾಳೆ ಇನ್ನೂ ಎತ್ಕೊಬೇಡ. ತಟ್ಟೆ ಅಲ್ಲೇ ಮಾಡೋದು, ಎತ್ಕೊತಾರೆ, ಎತ್ಕೊಬರ್ಬೇಡ ನೀನು. ಏ.
ರೀಲ್ಸ್ ಮಾಡ್ಕೊಳಪ್ಪ ಟೈಮ್ ಇರೋದು ಗಂಡ.
ರೀಲ್ಸ್ ಮಾಡೋಕ್ಕೆ. ಇಲ್ಲಿ ಬಾ ಶಿವ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಇಲ್ಲಿ ಓಡು. ಹಾಯ್ ಫ್ರೆಂಡ್ಸ್, ಬನ್ನಿ ನಾವು ಊಟ ಮಾಡ್ತಾ ಇದೀವಿ. ಪಾಯಸ ಕುಡಿದ್ವಿ.
ಪಾಯಸ ಚೆನ್ನಾಗಿದೆ, ಸಾಂಬಾರು ಚೆನ್ನಾಗಿದೆ. ನಿನ್ನೆ ಮಾಡಿದ್ಲಪ್ಪ ಸಾಂಬಾರ, ಮಾತಾಡ್ತಾ ಮಾಡಬೇಡಿ ನೀವು.
ನಿನ್ನೆ ಸಾಂಬಾರು ಮಾಡಿದ್ಲು, ಸಾಂಬಾರು ಮಾಡಿದ್ಲು. ನಿನ್ನೆ ಏನಾಗಿತ್ತು ಸಾಂಬಾರು?
ನೆನ್ನೆದಲ್ಲ, ಮೊನ್ನೆ.
ಏನೂ ಆಗಿರಲಿಲ್ಲ, ಚೆನ್ನಾಗಿತ್ತು, ನನಗೆ ಇಷ್ಟ ಆಯಿತು.
ನಿಂಗೆ ಇಷ್ಟ ಆಗ್ಬಿಟ್ರೆ?
ನಿನ್ಗೆ ಇಷ್ಟ?
ಇರ್ತಾರೆ ಯಾಕಣ ಮುದ್ದು. ನಾವು ಇಷ್ಟ ಆಗಲ್ಲ, ಬೇರೆ ಇಷ್ಟ ಆಗಬೇಕು. ಹ್ಞೂ.
ಏಲಕ್ಕಿ ಯಾಕೆ ಹಿಂಗೆ ತೆಗ್ದಾಕಿದೀಯ?
ಏಲಕ್ಕಿ ತಿನ್ನಕ್ಕೆ ಈ ಥರ ಹಾಕಿದ್ದೀನಿ. ಆಮೇಲೆ ಲಾಸ್ಟ್ ತಿಂತೀನಿ ಕೂಡ.
ಒಂದೊಂದು ಮುದ್ದೆ, ಅನ್ನ, ಪಾಯಸ.
ಫೇವ್ರೇಟು ಖೀರು. ಇವತ್ತು ಚೆನ್ನಾಗಿ ಮಾಡಿರೋದು, ಗಟ್ಟಿ ಖೀರು.
ಇವತ್ತೊಂದು ಹಬ್ಬದ ಸ್ಪೆಷಲ್.
ತೆಳ್ಳಗೆ ಮಾಡಿರೋದು ಇವತ್ತೆ, ಹಾಲು ಜಾಸ್ತಿ ಹಾಕಿ.
ಸಾಂಬಾರು ಚೆನ್ನಾಗಿತ್ತು.
ಅವಲ್ಲ ನಿಮ್ಮ.
ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಓಡಾಡ್ತಾನೆ.
ಇವನು ಬಾ ಸಿಗ್ಲಿ ಕಾಣ್ತಾರೆ ಸರ್. ಹ್ಞೂ, ನೋಡಿ ಸಿಂಗ್ಲಿ ನೋಡಿ.
ಮಾತಾಡ್ಬಾರ್ದಂತೆ.
ಮಾತಾಡ್ತಾರೆ ನೋಡಿ, ಹೆಸರು ಶಿಂಗ್ಲಿ ಅಂತ. ಹ್ಞೂ, ಅಲ್ಲಿ ಬರ್ತಾ, ಇವಾಗ ಇಲ್ಲಿ ಬರ್ತಾನೆ.
ಶಿಂಗ್ಲಿಕ ಶಿವಯ್ಯ.
ಹ್ಞೂ.
ಖಾರ ಹಾಕ್ಬಿಟ್ಟಿನಿ ಸಾಂಬಾರು.
ಸೌತೆಕಾಯಿ.
ಹ್ಞೂ, ಬಾಯ್ ಮಾಡು, ಬಾಯ್.
ಸ್ಟೇಟುಗಳು ಮತ್ತು ಮಹಾರಾಷ್ಟ್ರದಲ್ಲಿ ಮಾಡ್ತಾರೆ ಅದ್ರ ಸಾಂಬಾರು ಆಲೂಗಡ್ಡೆ.
ಆಲೂಗಡ್ಡೆ ಕುರ್ಮ. ಅವ್ರು ಜಾಸ್ತಿ ಆಲೂಗಡ್ಡೆ ತಿಂತಾರೆ, ಆದ್ರೂ ದಪ್ಪ ಆಗಲ್ವಲ್ಲ ಯಾಕೆ?
ಚಿಕನ್ಗೂ ಆಲೂಗಡ್ಡೆ.
ಹಾಂ.
ನಾರ್ಮಲು ಆಲೂಗಡ್ಡೆ.
ಸಾಬ್ರು ಚಿಕನ್ಗೆ ಆಲೂಗಡ್ಡೆ ಹಾಕೋದು.
ನಾರ್ಮಲ್ ಅವರು.
ಸೇಟುಗಳು ಹಾಕ್ತಾರಾ?
ಸ್ಟೇಟುಗಳೆಲ್ಲ ಇವರು ಹಿಂದಿ ಹುಡುಗರು.
ಕಣ್ಣು ತಂದ ಅವ್ರು ಎಷ್ಟು ಆಲೂಗಡ್ಡೆ ತಿಂತಾರೆ, ಅದ್ರ ದಪ್ಪ ಆಗಲ್ಲ ಅವರು. ಆಲೂಗಡ್ಡೆ
ನೀವು ವಾಯಿ ಪಾಯಿ ಹೇಳ್ತಾರಪ್ಪ, ಅವ್ರೇನು ಚಾಂಪ್.
ಬರೀ ಆಲೂಗಡ್ಡೆನೇ ತಿಂತಾರೆ.
ಹ್ಞೂ.
ಹೆಂಗೆ ಅಂತ ಗೊತ್ತಿಲ್ಲ. ನಮ್ಮ ಕಡೆ ಏನಾರ ಒಂದಿನ ಆಲೂಗಡ್ಡೆ ತಿಂದ್ರೆ ಅಯ್ಯೋ ಅಯ್ಯೋ ವಾಯು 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 ಬೇಡ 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 ಅಂತಾರೆ. ಹಾಕು. ಇದೇ ನಿಮಗೆ ಮೂವಿ ಎಲ್ಲ, ಇದು ಪಿಕ್ಚರ್ ಅಲ್ಲ.
ನಾಯಿ ಕಣ್ಣು, ನರಿ ಕಣ್ಣು, ರಂಬೆ ಕಣ್ಣು, ಮುಂಡೆ ಕಣ್ಣು ಎಲ್ಲ ಹೋಯ್ತು.
ಹ್ಞೂ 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 ಹ್ಞೂ
ಕೂತು.
ಹ್ಞೂ.
ಹೋಗು.
ಯಾಕೆ ಮಾತಾಡ್ತಾ ಇಲ್ಲ? ನಿನ್ ಗುಟ್ಟು ಬಯಲಾಯ್ತು ಅಂತನಾ? ನಿಜ ಹೇಳು, ಯಾರ್ ನೀನು?
ನೋಡಿ, ನಾನು ಪರಿಸರ ಪ್ರೇಮಿ ಗುಂಡ ಅಂತ. ಈತ ನನ್ನ ಸ್ನೇಹಿತ. ನಾನು ನಿಮ್ಮ ಮಗಳು ಒಬ್ರಿಗೊಬ್ರು ಮನಸಾರ ಪ್ರೀತಿಸ್ತಾ ಇದ್ವಿ. ನಿಮ್ 7 ಕಂಡೀಷನ್ ಯಾರು ಪೂರೈಸ್ತಾರೋ ಆ.